ಪ್ರಖ್ಯಾತ ಹಿಂದಿ ಮತ್ತು ಮರಾಠಿ ಧಾರಾವಾಹಿ ನಟಿ Priya Marathe ಅವರು 2025ರ ಆಗಸ್ಟ್ 31ರಂದು Mumbai ಯ ಮೀರಾ ರೋಡ್ನಲ್ಲಿರುವ ತಮ್ಮ ನಿವಾಸದಲ್ಲಿ ನಿಧನರಾದರು. 38 ವರ್ಷ ವಯಸ್ಸಿನ ಪ್ರಿಯಾ ಅವರು ಕಳೆದ 2 ವರ್ಷಗಳಿಂದ ಕ್ಯಾನ್ಸರ್ ವಿರುದ್ಧ ಧೈರ್ಯದಿಂದ ಹೋರಾಟ ನಡೆಸುತ್ತಿದ್ದರು. ಅವರ ನಿಧನದ ಸುದ್ದಿ ಟಿವಿ ಲೋಕದಲ್ಲಿ ಆಘಾತ ಉಂಟುಮಾಡಿದ್ದು, ಅಭಿಮಾನಿಗಳು ಮತ್ತು ಸಹ ಕಲಾವಿದರು ದುಃಖ ವ್ಯಕ್ತಪಡಿಸಿದ್ದಾರೆ. ಪ್ರಿಯಾ ಅವರ ಅಭಿನಯ ಪಯಣ 2005ರಲ್ಲಿ ಮರಾಠಿ ಧಾರಾವಾಹಿ ಯಾ ಸುಖಾನು ಯಾ ಮೂಲಕ ಆರಂಭವಾಯಿತು. ನಂತರ Char Divas Sasuche, Tu Tithe Me ಮುಂತಾದ ಧಾರಾವಾಹಿಗಳಲ್ಲಿ ಅವರು ತಮ್ಮ ಪ್ರತಿಭೆಯನ್ನು ಮೆರೆದರು. ಹಿಂದಿ ಧಾರಾವಾಹಿಗಳಲ್ಲಿ Pavitra Rishta ವರ್ಷಾ ಪಾತ್ರದ ಮೂಲಕ ಅವರು ದೇಶಾದ್ಯಂತ ಜನಪ್ರಿಯತೆ ಗಳಿಸಿದರು. ಕಸಂ ಸೆ, ಬಡೆ ಅಚ್ಚೆ ಲಗ್ತೆ ಹೈ, ಸಾತ್ ನಿಭಾನಾ ಸಾಥಿಯಾ ಮುಂತಾದ ಧಾರಾವಾಹಿಗಳಲ್ಲಿ ಅವರು ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದರು. 2012ರಲ್ಲಿ ಪ್ರಿಯಾ ಅವರು ನಟ Shantanu Moghe ಅವರನ್ನು ವಿವಾಹವಾದರು. ಇತ್ತೀಚೆಗೆ ಅವರು ಜೈಪುರ ಪ್ರವಾಸದ ಫೋಟೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದರು. ಈ ಫೋಟೋಗಳು ಇದೀಗ ಭಾವನಾತ್ಮಕವಾಗಿ ವೈರಲ್ ಆಗಿದ್ದು, ಅಭಿಮಾನಿಗಳು ಅವರ ನೆನಪಿನಲ್ಲಿ ಕಣ್ಣೀರಿಡುತ್ತಿದ್ದಾರೆ. ವೈಯಕ್ತಿಕ ಜೀವನದಲ್ಲಿ ಪ್ರಿಯಾ ಅವರು ಸದಾ ನಗುಮುಖಿಯಾಗಿದ್ದು, ತಮ್ಮ ಧೈರ್ಯ ಮತ್ತು ಪ್ರೀತಿಯಿಂದ ಎಲ್ಲರ ಮನ ಗೆದ್ದಿದ್ದರು. ಅವರ ನಿಧನದ ಸುದ್ದಿ ತಿಳಿದ ನಂತರ ಮರಾಠಿ ಮತ್ತು ಹಿಂದಿ ಚಿತ್ರರಂಗದ ಅನೇಕ ಗಣ್ಯರು ಸಾಮಾಜಿಕ ಜಾಲತಾಣಗಳಲ್ಲಿ ಸಂತಾಪ ವ್ಯಕ್ತಪಡಿಸಿದ್ದಾರೆ. ನಟ ಸುಬೋಧ್ ಭಾವೆ ಅವರು ನಿಜವಾದ ಫೈಟರೇ ಎಂದು ಪ್ರಿಯಾ ಅವರ ಬಗ್ಗೆ ಭಾವನಾತ್ಮಕ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ. ಅವರ ಸಹನಟರು, ನಿರ್ದೇಶಕರು ಮತ್ತು ಅಭಿಮಾನಿಗಳು ಪ್ರಿಯಾ ಅವರ ಕಲಾ ಪಯಣವನ್ನು ಸ್ಮರಿಸುತ್ತಿದ್ದಾರೆ. Priya Marathe ಅವರ ಅಗಲಿಕೆಯಿಂದ ಟಿವಿ ಲೋಕದಲ್ಲಿ ಅಪಾರ ಶೂನ್ಯತೆ ಉಂಟಾಗಿದೆ. ಅವರ ಅಭಿನಯ, ಧೈರ್ಯ ಮತ್ತು ನಗು ಸದಾ ನೆನಪಿನಲ್ಲಿ ಉಳಿಯಲಿದೆ. ಅವರ ಜೀವನವು ಕಲಾವಿದನ ಧೈರ್ಯ ಮತ್ತು ನಿಷ್ಠೆಯ ಪ್ರತಿರೂಪವಾಗಿದ್ದು, ಅವರು ನಮ್ಮ ಹೃದಯದಲ್ಲಿ ಸದಾ ಜೀವಂತವಾಗಿರುತ್ತಾರೆ. ಓಂ ಶಾಂತಿ.